ನಮಸ್ಕಾರ ಸ್ನೇಹಿತರೆ, ಇದು ದಿನ 3 ಶಿರಡಿ ಪ್ರವಾಸದ್ದು. ಈ ದಿನ ನಾವು ಬೆಳಗಿನ ಜಾವ 4 ಗಂಟೆಗೆ ಕಾಕಡಾರತಿ ಪ್ರೀವಿಯಸ್ ಆಗಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ಹೋಗಿ ಬಂದ್ವಿ. ರಿಪೋರ್ಟಿಂಗ್ ಟೈಮ್ ಬೆಳಗ್ಗೆ 4 ಗಂಟೆ ಇದ್ದಿದ್ದರಿಂದ ಏನೂ ಕ್ಲಿಪ್ಸ್ ತಗೊಳಕ್ಕಾಗಲಿಲ್ಲ. ಆ್ಯಂಡ್ ದೇವಸ್ಥಾನದಲ್ಲಿ ಮೊಬೈಲು ತೊಗೊಂಡು ಹೋಗಿರಲಿಲ್ಲ. ಸೊ ಆರತಿ ಮುಗಿಸ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟು ಸಹ ತಗೊಂಡು ಮತ್ತು ಮಧ್ಯಾಹ್ನದ ಊಟಕ್ಕೆ ಒಂದು ಹೋಟ್ಲ್ಗೆ ಹೋದ್ವಿ. ಇದು ಟೆಂಪಲ್ ಎದುರುಗಡೆನೇ ಇದೆ. ಶಿರಡಿಯಲ್ಲಿ ನಾನು 3 ದಿನ ತುಂಬ ಹೋಟೆಲ್ಸನ್ನ ಟ್ರೈ ಮಾಡಿದೆ, but this was the best ಅಂತಲೇ ಹೇಳ್ಬೋದು. ಚೈನೀಸು ಇತ್ತು, ಸೌತ್ ಇಂಡಿಯನ್ ಡಿಶಸ್ಸು ಇತ್ತು. ಸೊ ನಮಗೆ 3 ದಿನದಲ್ಲಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾವು ತಿಂದಿದ್ದು ಈ ದಿನ ಅಂತಲೇ ಹೇಳ್ಬೋದು. ಸೊ ಊಟ ಮಾಡ್ತಾ ಇರಬೇಕಾದ್ರೆ ಜೋರು ಮಳೆ ಬಂತು. ಶಿರಡಿಯಲ್ಲಿ ಬಿಸಿಲು ಜಾಸ್ತಿ ಇದೆ ಬೆಳಗ್ಗೆ ಹೊತ್ತು. ಈ ಥರ ಈವ್ನಿಂಗ್ ಆಗ್ತಾ ಆಗ್ತಾ ಮಳೆನೂ ಸಖತ್ತಾಗಿ ಬೀಳ್ತಾ ಇತ್ತು. ಸೊ ಟೆಂಪರೇಚರ್ ಚೆನ್ನಾಗಿತ್ತು ಆ್ಯಂಡ್ ನಮಗೇನು ತೊಂದರೆ ಆಗಲಿಲ್ಲ. ಮಳೆ ಜೋರಾಗಿ ಬಿದ್ದಿದ್ದ ಕಾರಣ ನಾವು ತಿಂದಿದ್ದೆಲ್ಲ ಆದ್ರೂ ಹೋಟ್ಲಲ್ಲೇ ಟೈಮ್ನ ಸ್ವಲ್ಪ ಸ್ಪೆಂಡ್ ಮಾಡಿದ್ವಿ. ಸಾಯಂಕಾಲ ಧೂಪಾರ್ತಿಗೆ ಬುಕ್ ಮಾಡ್ಕೊಂಡಿದ್ವಿ, ಅದನ್ನು ಸಹ ಆನ್ಲೈನಲ್ಲೇ. ಸೊ 5:30ಗೆ ರಿಪೋರ್ಟಿಂಗ್ ಟೈಮ್ ಇತ್ತು. ಸೊ ಅದುವರೆಗೂ ಇಲ್ಲೇ ಹೋಟ್ಲಲ್ಲೇ ಇರೋಣ, ಹೆಂಗೂ ಮಳೆ ಬರ್ತಿತ್ತು, ಏನು ಕೆಲಸ ಆಗಲ್ಲ ಅಂತ ಅಲ್ಲೇ ಇದ್ದು ಧೂಪಾರ್ತಿ ಸಹ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಬಂದು ಊಟ ಮಾಡಿಬಿಟ್ಟು ರೆಸ್ಟ್ ತಗೊಂಡ್ವಿ. ಇದು ನೆಕ್ಸ್ಟ್ ದಿನ ನಾವು ಬ್ಯಾಂಗ್ಳೂರಿಗೆ ವಾಪಸ್ ಬರೋವಂಥ ದಿನ. ಸೊ ಶಿರ್ಡಿ ಏರ್ಪೋರ್ಟಲ್ಲಿ ಹೋಗಿ ಎಲ್ಲ ಚೆಕ್ ಇನ್ಸ್ ಆಯಿತು, ಬೋರ್ಡಿಂಗ್ಗೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಸೊ ಬರಬೇಕಾದ್ರೆ ನಾವು ಸ್ಪೈಸ್ ಜೆಟ್ ಬುಕ್ ಮಾಡಿದ್ವಿ, ಹೋಗಬೇಕಾದ್ರೆ ಇಂಡಿಗೋಲ್ಲಿ ಹೋಗಿದ್ವಿ. ಆಮೇಲೆ ಫ್ಲೈಟ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ, ನೀವು ನೋಡ್ಬೋದು. So this was my second flight journey. ಆಕಾಶದಲ್ಲಿ ಹಾರ್ತಾ ಇದ್ದೀನಿ ಹಕ್ಕಿ ಥರ. ಸೊ ತುಂಬ ಖುಷಿಯಿಂದ ಮನೆಗೆ ವಾಪಸ್ ಬರ್ತಾ ಇದ್ದೀನಿ. ಲಾಟ್ಸ್ ಆಫ್ ಮೆಮೊರೀಸ್ ಇತ್ತು ಆ್ಯಂಡ್ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಕಾಕಡಾರತಿಗೆ ಸುಮಾರು 1.5 1.75 ಗಂಟೆ ಅಷ್ಟೊತ್ತು ಸಾಯಿಬಾಬಾ ಮುಂದೆ ನಿಲ್ಲಿಸಿದ್ರು. ಸಾಯಿಬಾಬಾನ ನಿದ್ದೆ ಎಬ್ಬಿಸಿ ಫ್ರೆಶ್ ಮಾಡುವಂಥದ್ದು ಕಾಕಡಾರತಿಯಲ್ಲಿರುತ್ತೆ. ಧೂಪಾರತಿಗೆ ಆರತಿಗಳು ಮಾಡಿ ಹಾಡುಗಳನ್ನ ಹಾಡಿ 1 ಅವರು ನಮ್ಮನ್ನು ದೇವ್ರ ಮುಂದೆ ನಿಲ್ಲಿಸಿದ್ರು. ಸೊ ಚೆನ್ನಾಗಾಯಿತು ಎಲ್ಲನೂ. ಮನೆಗೆ ವಾಪಸ್ ಬಂದೇ ಬಿಟ್ವಿ. ಇಲ್ಲಿ ನೀವು ಪ್ರಸಾದಗಳನ್ನ ನೋಡ್ಬೋದು. ಯಾವುದಾದ್ರೂ ಈ ಥರ ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋದಾಗ ನಾವು ಪ್ರಸಾದಗಳನ್ನ ತರ್ತೀವಿ. ಸೊ ಅದನ್ನು ಎಲ್ಲ ಚಿಕ್ಕ ಚಿಕ್ಕದಾಗೆ ಪ್ಯಾಕ್ ಮಾಡಿದೆ. ಇದು ನೆಕ್ಸ್ಟ್ ದಿನದ್ದು. ಆ ದಿನ ಮನೆಗೆ ಬಂದು ರೆಸ್ಟ್ ತಗೊಂಡ್ಬಿಟ್ವಿ, ಯಾಕೆ ಅಂದರೆ ಟಯರ್ಡ್ ಆಗಿತ್ತು ಅಂತ. ನೆಕ್ಸ್ಟ್ ದಿನ ಎಲ್ಲ ಪ್ಯಾಕ್ ಮಾಡಿ ಮನೆ ಹತ್ರ ನೇಬರ್ಸ್ಗೆ, ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಕೊಡಬೇಕು ಅಂತ ಈ ಥರ ಪ್ಯಾಕ್ ಮಾಡಿದ್ದೀನಿ. ನಿಮ್ಗೆ ಗೊತ್ತೇ ಇದೆ ಶಿರಡಿಯಲ್ಲಿ ದೂದ್ ಪೇಡ ಫೇಮಸ್ಸು ಅಂತ. ಮತ್ತು ಕೆಲವೊಂದು ಐಟಮ್ಸ್ನ ತಂದಿದ್ದೆ, ಇದನ್ನೆಲ್ಲನೂ ನೀಟಾಗಿ ಪ್ಯಾಕ್ ಮಾಡಿದ್ದೀನಿ, ಫ್ರೆಶ್ ಇದ್ದಾಗೆ ಕೊಡೋಣ ಅಂತ. ನಾವು ದೇವಸ್ಥಾನಗಳಿಗೆ ಹೋಗೋದು ಒಂದೆತ್ತಾದರೆ ಈ ಥರ ಪ್ರಸಾದ ತಂದು ಹಂಚೋದೇ ಒಂದೆತ್ತಲ್ವ. ಸೊ ಖುಷಿ ಆಗತ್ತೆ, ಏನೋ ನಾವು ಹೋಗಿ ಬಂದಿದ್ವಿ, ಕೆಲವರು ಪ್ರಸಾದ ತಿನ್ನಲಿ, ದೇವ್ರ ದಯೆ ಅವ್ರ ಮೇಲೂ ಹೋಗಲಿ ಅಂತ ಖುಷಿ ಆಗತ್ತಲ್ವ. ಮತ್ತು ಶಿರಡಿಯಲ್ಲಿ ಶುಗರ್ ಕೇನ್ ಜ್ಯೂಸ್ ತುಂಬ ಫೇಮಸ್ಸು. ಈ ಶುಗರ್ ಕೇನ್ದು ಉಳ್ದಿರತ್ತಲ್ಲ ಆ ಹೊಟ್ಟು, ಅದರಲ್ಲಿ ಅವರು ಪ್ರೊಸೆಸಿಂಗ್ ಮಾಡಿ ಸೀರೆಗಳನ್ನ ನೇಯ್ತಾರಂತೆ. ನನ್ನ ಕೋ ಸಿಸ್ಟರ್ ನಾನು ಹೋಗಬೇಕಾದ್ರೆ ಈ ಥರ ಹೇಳಿದರು, ಶುಗರ್ ಕೇನ್ ಸ್ಯಾರೀಸ್ ಅಲ್ಲಿ ಫೇಮಸ್ಸು, ನೋಡೋಂಗಿದ್ರೆ ನೋಡಿ ಅಂತ. ಸೊ ಶಾಪಿಂಗ್ ಹೋಗಿದ್ವಿ, ನಾನು ಒಂದು ಸ್ಯಾರಿ ತಗೊಂಡೆ. ಅದರಲ್ಲಿ 80% ಅಷ್ಟು ಶುಗರ್ ಕೇನ್ ಮತ್ತು 20% ಅಷ್ಟು ಕಾಟನ್ ಇರುತ್ತೆ ಅಂತ ಹೇಳಿದ್ರು. ಹಸ್ಬೆಂಡು ಸಹ ಒಂದು ಕುರ್ತಿನ ತಗೊಂಡ್ರು.
ಆ ಸ್ಯಾರಿ ನನಗೇನೋ ಇಷ್ಟ ಆಯಿತು. ತುಂಬ ಸ್ಯಾರೀಸ್ ಇತ್ತು. ನಾನು ಹೆಂಗಿರತ್ತೋ ಗೊತ್ತಿಲ್ವಲ್ಲ, ಯಾವ ಥರ ಫೋಲ್ಡಿಂಗ್ ನಿಲ್ಲತ್ತೆ ಅಂತ. ಸೊ ಒಂದೇ ಒಂದು ಸ್ಯಾರಿ ತಗೊಂಡು ಬಂದೆ, ಮೆಮೊರಿಗೆ ಇರಲಿ ಅಂತ. ಈ ಕಲರು, ಇದ್ರ ಮೇಲೆ ಇರುವಂಥ ವಾರ್ಲಿ ಆರ್ಟ್ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕಾಗಿ ಒಂದು ಸ್ಯಾರಿನ ಸಹ ತಗೊಂಡು ಬಂದೆ. ಆ್ಯಂಡ್ ಕೆಲವೊಂದು ಗಿಫ್ಟ್ ಆರ್ಟಿಕಲ್ಸ್ನ ತಗೊಂಡು ಬಂದೆ ಮನೆ ಅವ್ರಿಗೆ ಕೊಡೋಕ್ಕೆ. ನೋಡಿ, ಇಲ್ಲಿ ವುಡನ್ದು ಕುಂಕುಮದ ಡಬ್ಬ ಇದು. ಸೊ ಓಪನ್ ಮಾಡಿದ್ರೆ 4 ಪಾರ್ಟಿಷನ್ಸ್ ಇದೆ. ನಾವು ಕುಂಕುಮ, ಅರಿಶಿನ, ಅಕ್ಷತೆ ಈ ಥರದನ್ನ ಹಾಕ್ಕೊಂಡು ಟೆಂಪಲ್ಸ್ಗೆ ಹೋಗುವಾಗ ಇದನ್ನು ತಗೊಂಡು ಹೋಗ್ಬೋದು. ಅಥವಾ ಮನೇಲಿ ಯಾರಾದರೂ ಬಂದಾಗ ಕುಂಕುಮ ಇಡೋಕ್ಕೆ ಸ್ಟೈಲಿಶ್ ಆಗೂ ಇರುತ್ತೆ. ಮತ್ತು ಮನೆಯವ್ರಿಗೆಲ್ಲರಿಗೂ ಕೊಡಲಿಕ್ಕೆ ಒಂದು ಗಿಫ್ಟು ಸಹ ತಂದೆ. ಈ ಥರ ಬೀಡ್ಸ್ ಚೈನ್ ತಂದೆ. ಇದು ಕ್ರಿಸ್ಟಲ್ ಬೀಡ್ಸ್ ಚೈನು. ಈಗಿನ ಇದರಲ್ಲಿ ತುಂಬ ಟ್ರೆಂಡ್ ಇದು. ಇದಕ್ಕೆ ಡಾಲರ್ ಹಾಕ್ಕೊಂಡು ಬೇಕಾದರೆ ಯಾವ ಥರ ಬೇಕಾದರೆ ಆ ಥರ ಕಸ್ಟಮೈಸ್ ಮಾಡಿಸ್ಕೋಬೋದು. ಸೊ ಈ ರಾಮ ಕಲರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ನಾನು ಎಲ್ಲರಿಗೂ ಕೊಡೋಣ ಅಂತ ಇದನ್ನು ಒಂದಷ್ಟು ಪೀಸಸ್ನ ತಂದೆ. ಎಲ್ಲಾದರೂ ಹೋದಾಗ ಗಿಫ್ಟ್ಸ್ನ ತಂದು ನಮ್ಮ ಮನೆಯವ್ರಿಗೆ ಕೊಟ್ಟರೆ ಅದರಲ್ಲಿ ನನಗೂ ಖುಷಿ ಬರುತ್ತೆ. ನಮ್ಮ ಮನೇಲಿ ಎಲ್ಲರೂ ಹಾಗೆ ಹೋದಾಗ ಏನೋ ಒಂದು ತಂದು ಕೊಡ್ತಾ ಇರ್ತಾರೆ. ಸೊ ನಾನು ಸಹ ಹಾಗೆ ಕೊಡೋಣ ಅಂತ ಈ ಥರ ಚೈನ್ಸ್ನ ತಂದೆ. ಎಷ್ಟು ಚೆನ್ನಾಗಿದೆ ನೋಡಿ, ಗ್ಲೋ ಇದೆ ಇದರಲ್ಲಿ, ಶೈನ್ ಹೊಡಿತಾ ಇದೆ ಕ್ರಿಸ್ಟಲ್ ಬೀಡ್ಸು. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿ ರೇಟ್ಸೂ ಪರವಾಗಿಲ್ಲ ಅಂತ ನನಗನ್ನಿಸ್ತು. ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಏನಾದರೂ ಇದನ್ನು ತಗೊಂಡ್ರೆ ಒಂದು ಚೈನ್ ಸುಮಾರು 400-500 ಆಗುತ್ತೆ. ಬಟ್ ಶಿರಡಿಯಲ್ಲಿ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇತ್ತು. ನನಗೆ ಈ ಕಲರ್ ಕ್ರೀಮಿಶ್ ಕೂಡ ಇಷ್ಟ ಆಯಿತು. ಸೊ ಇದು ತಗೊಂಡೆ. ಇದನ್ನು ನಾನು ಯಾವ ರೀತಿ ಕಸ್ಟಮೈಸ್ ಮಾಡ್ತೀನಿ ಅಂತ ಮಾಡಿದ್ಮೇಲೆ ಮುಂದಿನ ವ್ಲಾಗ್ಸಲ್ಲಿ ಹಾಕ್ತೀನಿ. ಸೊ ಪ್ರಸಾದ ಎಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿಟ್ಟಿದ್ದೆ. ತಂಗಿ ಮನೆ ಮತ್ತು ಅತ್ತಿಗೆ ಮನೆ ಹತ್ತಿರ ಇದ್ದಿದ್ದರಿಂದ ಅವ್ರ ಮನೆಗಳಿಗೆ ಹೋಗಿ ನಾನು ಪ್ರಸಾದವನ್ನು, ಗಿಫ್ಟ್ನ ಕೊಟ್ಟು ಬಂದೆ. ನೈಬರ್ಸ್ಗೆ ಮತ್ತು ಲೋಕಲಲ್ಲಿರೋ ಫ್ರೆಂಡ್ಸ್ಗೆಲ್ಲ ಹಸ್ಬೆಂಡೇ ಹೋಗಿ ಕೊಟ್ಬಿಟ್ಟು ಬಂದರು. ಆ್ಯಂಡ್ ದೊಡ್ಡ ಮಗ ಹೋಗಿ ಕೊಟ್ಟು ಬಂದ. ಈ ಥರ ತಂಗಿ ಮನೆಗೆ ಮತ್ತು ರಿಲೇಟಿವ್ಸ್ ಮನೆಗೆ ಹೋಗಬೇಕಂದ್ರೆ ನಾವು ಫ್ಯಾಮಿಲಿ ಸಮೇತನೇ ಹೋಗ್ತೀವಿ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಅವ್ರನ್ನ ಮಾತಾಡ್ದಂಗೆ ಆಗುತ್ತೆ, ಆ್ಯಂಡ್ ಕ್ಷೇಮ ಸಮಾಚಾರ ವಿಚಾರಿಸ್ದಂಗೆ ಆಗುತ್ತೆ, ಆ್ಯಂಡ್ ನಮ್ಮ ಕೆಲಸ ಕೂಡ ಆಗತ್ತೆ ಅಂತ ನಾವು ಅಲ್ಲಿಂದ ಹೊರಟಿದ್ದು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮನೆ, ಅಂದರೆ ನಮ್ಮ ಸಿಸ್ಟರ್ ಇನ್ ಲಾ ಅವ್ರ ಮನೆಗೆ. ಸೊ ರಾತ್ರಿ ವೇಳೆ ಆಗಿದ್ದರಿಂದ ಡಿನ್ನರ್ ಇಲ್ಲೇ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಪ್ರಸಾದನ ಕೊಟ್ಟೆ, ಗಿಫ್ಟ್ ಕೊಟ್ಟೆ. ನಮ್ಮ ಟ್ರಿಪ್ ಹೆಂಗಾಯಿತು ಅಂತ ಕೇಳ್ತಾಯಿದ್ರು. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಈ ಥರ ಆಯಿತು, ಈ ಥರ ಆಯಿತು ಅಂತ. ಸೊ ನಾನು ನಿಮ್ಗಾಗಲೇ ಹೇಳಿದ್ದೀನಿ, 12 ಇಯರ್ಸ್ ಆದಮೇಲೆ ನಾನು ಶಿರಡಿಗೆ ಹೋಗಿದ್ದೀನಿ ಅಂತ. So first experience. So ಅವರು ಕ್ವಶನ್ಸ್ ಕೇಳ್ತಾಯಿದ್ರು, ಹೆಂಗಾಯಿತು ಅಂತ ನಾನು ಖುಷಿಯಿಂದ ಹೇಳ್ತಾ ಇದ್ದೆ. ಮತ್ತು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರು. ಕೆಲವು ಟೈಮ್ ನಾವು ಮಾತಾಡಿಕೊಂಡು ಟೈಮ್ ಕಳೀತಾ ಇದ್ವಿ. ಸಿಸ್ಟರ್ ಇನ್ಲ ಬಂದು ಹಸ್ಬೆಂಡ್ಗೆ ಬದನೆಕಾಯಿ ಸಾರು, ಅಂದರೆ ಎಣ್ಣೆ ಬದನೆಕಾಯಿ ಅಂದರೆ ಇಷ್ಟ. ಸೊ ಅದನ್ನು ಮತ್ತು ಚಪಾತಿ, ಅನ್ನ, ಪುದೀನ ಚಟ್ನಿ ಏನೇನೋ ಮಾಡಿದರು ತಮ್ಮನಿಗೋಸ್ಕರ. ಸೊ ನಾವು ಅಲ್ಲಿಂದ ತಿನ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ಮನೆಗೆ ವಾಪಸ್ ಬಂದ್ವಿ. ನೀವಿಲ್ಲಿ ನೋಡ್ಬೋದು, ಸಿಸ್ಟರ್ ಇನ್ಲ ಕಿಚನಲ್ಲಿ ಕುಕ್ ಮಾಡ್ತಾಯಿದ್ರೆ ಹಸ್ಬೆಂಡ್ ವೀಡಿಯೋ ಕ್ಲಿಪ್ಸ್ ತೆಗಿತಾಯಿದ್ರು. ಸೊ ಅವರು ನಗ್ತಾಯಿದ್ರು. ನಾನು ಎಲ್ಲೇ ಹೋದರೂ ಈ ನಡುವೆ ವ್ಲಾಗ್ಸ್ ಹಾಕೋದ್ರಿಂದ ವೀಡಿಯೋ ಕ್ಲಿಪ್ಸ್ ಶೂಟ್ ಮಾಡ್ತಾ ಇರ್ತೀನಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸು ಸಪೋರ್ಟ್ ಮಾಡ್ತಾರೆ. ಯಾರೂ ಇದುವರೆಗೂ ನಮ್ಮದು ವೀಡಿಯೋ ಹಾಕಬೇಡ, ತೆಗಿಬೇಡ ಅಂತ ಹೇಳಿಲ್ಲ. ಸೊ ನಾನು ಮೊಬೈಲ್ ತಗೊಂಡು ಶೂಟ್ ಮಾಡ್ತಾ ಇದ್ದಾಗ ಪಾಪ ಎಲ್ಲರೂ ಕೋಆಪ್ರೇಟ್ ಮಾಡ್ತಾರೆ. ಆ್ಯಂಡ್ ಎಲ್ಲರಿಗೂ ಖುಷಿ ಅಲ್ವಾ, ವೀಡಿಯೋಲಿ ಕಾಣಿಸ್ಕೊಳ್ಳೋದು ಖುಷಿ. ಯಾರಾದರೂ ವೀಡಿಯೋ ಹಾಕಬೇಡ ಅಂದರೆ ನಾನು ಖಂಡಿತವಾಗ್ಲೂ ಅವ್ರದ್ದು ವೀಡಿಯೋ ತೆಗಿಯಲ್ಲ. ಮನೆಯವರಾಗಿರೋದ್ರಿಂದ ಇವ್ರ ಮೇಲೆ ನನಗೆ ರೈಟ್ಸ್ ಇದೆ ಆ್ಯಂಡ್ ಅವರು ಸಹ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಊಟಗಳೆಲ್ಲ ಆಯಿತು, ಖುಷಿಯಿಂದ ಸ್ವಲ್ಪ ಮೂವಿಗೂ ನೋಡಿಕೊಂಡು ಆಮೇಲೆ ಮನೆಗೆ ಹಿಂದಿರುಗಿದ್ವಿ. ನಾನು ಪ್ರೀವಿಯಸ್ ವೀಡಿಯೋಲಿ ಹೇಳಿದ್ದೆ, ಇನ್ನೊಂದು 10 ಡೇಸಲ್ಲಿ ನನ್ನ ಕಸಿನ್ ಮದುವೆ ಇದೆ, ನಮ್ಮ ಸ್ವಂತ ಮಾವನ ಮಗಳದು. ಸೊ ತುಂಬ ಶಾಪಿಂಗ್ ಕೆಲಸ ಇತ್ತು, ಅದಕ್ಕೆ ನೆಕ್ಸ್ಟ್ ದಿನ ಬೆಳಗ್ಗೆ ಬೇಗ ಟಿಫನ್ ಮಾಡಿ ಶಾಪಿಂಗ್ ಹೊರಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಸಿಂಪಲಾಗೆ ಚೆನ್ನ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ಈ ಸಲ ಚೆನ್ನ ನಾನು ಡಿಫ್ರೆಂಟಾಗಿ ಮಾಡಿದ್ದೀನಿ, ಹೇಗೆ ಅಂತ ತೋರಿಸ್ತೀನಿ. ಕ್ವಿಕ್ಕಾಗತ್ತೆ, ಒಂದು 10 ಮಿನಿಟ್ಸ್ ಸಾಕು ಚೆನ್ನ ಏನಾದರೂ ಬೇಯಿಸ್ಕೊಂಡಿದ್ರೆ. ಇಲ್ಲಿ ಬಾಂಡಿಯಲ್ಲಿ ಎಣ್ಣೆ, ಜೀರಿಗೆ, ಕರಿಬೇವು ಮತ್ತು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಮಿಕ್ಸಿಯಲ್ಲಿ ಒಂದು ದೊಡ್ಡ ಟೊಮೆಟೊ ಮತ್ತು ಒಂದು ಈರುಳ್ಳಿನ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಹಸಿ ಈರುಳ್ಳಿ ಮತ್ತು ಹಸಿ ಟೊಮೆಟೊ ಆ ಪೇಸ್ಟನ್ನು ಸಹ ಹಾಕಿ ಮಿಕ್ಸಿ ತೊಳ್ಕೊಂಡಿರೋಂಥ ನೀರು ಸಹ ಹಾಕಿ ಎಣ್ಣೆ ಸೈಡಲ್ಲೆಲ್ಲ ಬಿಟ್ಕೊಳ್ಳೋವರೆಗೂ ಈ ಮಿಕ್ಸ್ಚರ್ನ ಫ್ರೈ ಮಾಡಬೇಕು. ಈಗ ನಾವು ಹಾಕಬೇಕಾಗಿರೋದು ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ ಮತ್ತು ಚನ್ನ ಮಸಾಲ. ರೆಡಿ ಚನ್ನ ಮಸಾಲೆ ಬರುತ್ತೆ, ಯಾವ ಬ್ರ್ಯಾಂಡ್ದಾದರೂ ತಗೋಬೋದು. ಸೊ ಅದನ್ನು ಒಂದು ದೊಡ್ಡ ಚಮಚದಷ್ಟು ಹಾಕಿ ಸಕ್ಕರೆ ಒಂದು ಚಮಚ ಹಾಕಿದ್ದೀನಿ. Because tomato ಹಾಕಿದಾಗ ಹುಳಿ ಅಂಶ ಇರುತ್ತೆ, ಸೊ ಅದನ್ನು ಬೀಟ್ ಮಾಡೋಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ಎಲ್ಲ ಮಸಾಲನೂ ಹೊಂದ್ಕೊಂಡು ಚೆನ್ನಾಗಿ ಫ್ರೈ ಆಗಿ ಈ ಥರ ಆಯಿಲ್ ಬಿಟ್ಕೊಂಡು ಬಬ್ಲಿಂಗ್ ಆಗಬೇಕಾದ್ರೆ ನಾವು ಬಾಯ್ಲ್ ಮಾಡ್ಕೊಂಡಿರೋಂಥ ಚೆನ್ನನ ಹಾಕಬೇಕು. ನಾನು ಇಡೀ ರಾತ್ರಿ ಚೆನ್ನಾನ ನೀರಲ್ಲಿ ನೆನೆಸಿದ್ದೆ. ಮಾರ್ನಿಂಗ್ ಎದ್ದೇಳಿ ಅದನ್ನು ನೀರು ಹಾಕಿ ತೊಳ್ಕೊಂಡು ಒಂದ್ಸಲ ಮತ್ತು ಕುಕ್ಕರಲ್ಲಿ 4 ಇಲ್ಲ 5 ವಿಷಿಲಷ್ಟು ಕೂಗಿಸ್ಕೋಬೇಕು. ಅದು ಮೆತ್ತಗಾಗಬೇಕು ಅಂದರೆ ನಾನು 4 ವಿಷಿಲ್ ಕೊಟ್ಟಿದ್ದೆ. ಸೊ ಈ ಚೆನ್ನಾನ ಮತ್ತು ಬೇಯಿಸ್ಕೊಂಡಿರೋಂಥ ನೀರನ್ನು ಸಹ ಈ ಕರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಥಿಕ್ನೆಸ್ ಬರೋಕ್ಕೆ ಒಂದು 15 to 20 ಚೆನ್ನಾನ ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಹಾಕ್ಬೋದು. ಲಾಸ್ಟಲ್ಲಿ ಒಂದಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ಚೆನ್ನಾಗಿ ರೆಡಿ ಆಗುತ್ತೆ. ನನ್ನ ಚಾನಲಲ್ಲಿ ನಾನು ಈಗಾಗಲೇ 3ರಿಂದ 4 ತರಹದ ಚೆನ್ನ ಮಸಾಲ ರೆಸಿಪೀಸ್ ಹಾಕಿದ್ದೀನಿ. ಪ್ರತಿಯೊಂದ್ರದ್ದು ಲಿಂಕ್ ಬೇಕಾಗಿದೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ ಮಾಡ್ಕೋಬೋದು. ನನಗೆ ಎಲ್ಲ ಚೆನ್ನ ರೆಸಿಪೀಸಲ್ಲೂ ಇಷ್ಟ ಆಗಿದ್ದು ಅಂದರೆ ಇದೇನೆ. ಇದು ಪರ್ಫೆಕ್ಟಾಗಿ ಮಹಾರಾಷ್ಟ್ರನ್ ಸ್ಟೈಲ್ ಅಂತಲೇ ಅನ್ನಿಸ್ತು. ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಹಾಕಿಲ್ಲ, ಪಲಾವ್ ಎಲೆ ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ ಆ್ಯಂಡ್ ಯಾವುದೇ ಸ್ಪೆಷಲ್ ಆಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಳಸಿಲ್ಲ. ಎಲ್ಲ ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ. ಒಂದೇ ಒಂದು ರೆಡಿ ಚೆನ್ನ ಮಸಾಲ ಮಾತ್ರ, ಪೌಡರ್ ಮಾತ್ರ ಬಳಸಿದ್ದೀನಿ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿ ಬಂತು. ಸೊ ನಾನು ಇನ್ಮೇಲೆ ಚೆನ್ನ ಮಸಾಲ ಮಾಡಿದ್ರೆ ಇದೇ ಪ್ರೊಸೆಸ್ನ ರಿಪೀಟ್ ಮಾಡ್ತೀನಿ. ಈಗ ಪೂರಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಪೂರಿದು ಹಿಟ್ಟು ಹೇಗೆ ಕಲಸೋದು ಅಂತ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೀನಿ. ನಾನು ಬರೀ ಗೋಧಿ ಹಿಟ್ಟನ್ನು ಬಳಸ್ಕೊತೀನಿ. ಚಪಾತಿ ಹಿಟ್ಟಿಗಿಂತೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟರೆ ಪೂರಿ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಎಣ್ಣೆ ಫಸ್ಟು ಫುಲ್ ಕಾಯಕ್ಕಿಡಬೇಕು. ಕಾದ ನಂತರ ಫುಲ್ಲು ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೊಂದೇ ಪೂರಿ ಹಾಕಿ ಈ ಥರ ಪ್ರೆಸ್ ಮಾಡಿದ್ರೆ ನಮಗೆ ಪೂರಿ ಉಬ್ಬುತ್ತೆ.
ನಾನು ಹೇಳಿದಂಥ ಪ್ರಕಾರ ಮಾಡಿದ್ರೆ ಪೂರಿ ಯಾವುದೂ ತಟ್ಟೆ ತಟ್ಟೆ ಆಗಲ್ಲ, ಆದರೆ ಒಂದು ಎರಡು ಆಗುತ್ತಷ್ಟೇ, ಅದನ್ನು ಹೋಲಿದ್ರೆ ಮಾತ್ರ. ಸೊ ಪರ್ಫೆಕ್ಟಾಗಿ ಬರುತ್ತೆ. ಆ್ಯಂಡ್ ಗೋಧಿ ಹಿಟ್ಟೆ ಕಂಪ್ಲೀಟಾಗಿ ಬಳಸಿರೋದ್ರಿಂದ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ಎಣ್ಣೆ ಜಾಸ್ತಿ ಹೀರಲ್ಲ. ನೀವೇನಾದರೂ ರವೆ ಅಥವಾ ಮೈದಾನ ಪೂರಿ ಹಿಟ್ಟಿಗೆ ಹಾಕಿದ್ರೆ ಅದು ಎಣ್ಣೆ ಜಾಸ್ತಿ ಹೀರುತ್ತೆ. ಸೊ ಈ ಥರ ಹೆಲ್ದಿ ಗೋಧಿ ಪೂರಿ ಮಾಡ್ಕೋಬೋದು. ಸೊ ಟಿಫನ್ಗೆ ಪ್ರಿಪೇರ್ ಆಗಿರೋಂಥ ಚೆನ್ನಾನ ಸರ್ವ್ ಮಾಡ್ತಾ ಇದ್ದೀನಿ. ಚೆನ್ನ ಅಂದರೆ ನಮಗೆ ಪಕ್ಕದಲ್ಲಿ ಏನಿರಬೇಕು, ಲೆಮನ್ ಮತ್ತು ಆನಿಯನ್ ಸ್ವಲ್ಪ ಸಲಾಡ್ ಇದ್ದರೆ ಚೆನ್ನಾಗಿರುತ್ತೆ. So onion slices, lemon piece ಮತ್ತು ಬಿಸಿ ಬಿಸಿಯಾಗಿ ಉಬ್ಬಿರೋಂಥ ಗೋಧಿ ಹಿಟ್ಟಿನ ಪೂರಿನ ಇಟ್ಬಿಟ್ಟು ಟಿಫನ್ಗೆ ಕೊಟ್ಟೆ. ಬೇಗ ಬೇಗ ಟಿಫನ್ ಎಲ್ಲ ಮಾಡಿ ರೆಡಿಯಾಗಿ ನಾವು ಹೊರಟಿದ್ದು ಫಿನಿಕ್ಸ್ ಮಾಲ್ ಕಡೆಗೆ. ನಾನು ಯೂಶಲಿ ಮಕ್ಕಳ ಶಾಪಿಂಗು, ನನ್ನ ಶಾಪಿಂಗ್ಗೆ ಮಾಲ್ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ಫಿನಿಕ್ಸ್ ಮಾಲಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ. Because ಮಾಲ್ಗೆ ಹೋದರೆ ಒಂದು ಅಂಗಡಿಯಲ್ಲಿ ಅಲ್ಲದೆ ಇದ್ರೆ ಇನ್ನೊಂದು ಅಂಗಡಿಯಲ್ಲಿ ತಗೋಬೋದು. ಫುಡ್ ಕೋರ್ಟ್ ಇರುತ್ತೆ, ವಾಶ್ರೂಮ್ಸ್ ಇರುತ್ತೆ, ಪ್ಲೇ ಏರಿಯಾ ಇರುತ್ತೆ, ಎಲ್ಲ ಆಕ್ಸೆಸಿಬಿಲಿಟಿ ಇರುತ್ತೆ. ಸೊ ಕಂಪ್ಲೀಟಾಗಿ ಶಾಪಿಂಗ್ ಮಾಡ್ಕೊಂಡು ನಾವು ಹಿಂದಿರುಗಿದ್ವಿ. ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರ್ಸೋಕ್ಕೆ ಆಗಲಿಲ್ಲ, ಎಲ್ಲ ಪ್ಯಾಕ್ ಆಗಿದೆ. ಸೊ ರೆಡಿ ಆದಾಗ ಎಲ್ಲಿ ಹೋಗಿದ್ವಿ, ಎಲ್ಲಿ ಶಾಪ್ ಮಾಡಿದ್ವಿ ಆ್ಯಂಡ್ ಯಾವ ಥರ ರೆಡಿ ಆಗಿದ್ದೀವಿ ಅಂತ ತೋರಿಸ್ತೀನಿ ಮುಂದಿನ ವೀಡಿಯೋಸಲ್ಲಿ. Thank you for watching, friends. Bye.